ಸರ್ ನಮಸ್ಕಾರ.
ನಮಸ್ಕಾರ ಅಮ್ಮ.
ಸರ್, ಹೇಗ್ ನಡೀತಾ ಇದೆ ಪ್ರೋಗ್ರಾಮ್ ಇವತ್ತಿಂದು?
ತುಂಬ ಚೆನ್ನಾಗಿ ನಡೀತಾ ಇದೆ.
ಬೆಳಿಗ್ಗೆಯಿಂದ ಏನೇನು ನಡೀತು ಕಾರ್ಯ?
ಅನ್ನ ಸಂತರ್ಪಣೆ ನಡೀತಾ ಇದೆ. ಸುಮಾರು ಈಗಾಗಲೇ ಒಂದು 6,000 ಜನ ಊಟ ಮಾಡಿದ್ದಾರೆ. ಇನ್ನೂ ಒಂದು 3-4 ಸಾವಿರ ಜನ ಊಟ ಮಾಡ್ತಾರೆ.
ಬೆಳಿಗ್ಗೆಯಿಂದ ಏನೇನು ಪ್ರೋಗ್ರಾಮ್?
ಪ್ರೋಗ್ರಾಮ್ ಹೋಮ ಆಯಿತು.
ಹೋಮ ಆಯ್ತು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಯ ಒಂದು ಏನು ಸೇವೆಯನ್ನ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾ ಸಂತೋಷ ಆಗುತ್ತೆ ಮ್ಯಾಮ್. ಅದೆಲ್ಲ ಎಲ್ಲರಿಗೂ ಬರಲ್ಲ ಅಲ್ವಾ, ಸಿಗಲ್ಲ ಇಂಥ ಪುಣ್ಯಗಳು. ನನಗೆ ಸಿಕ್ಕಿದೆ, ಅದು ನಂಗೆ ತುಂಬಾ ಸಂತೋಷ ಇದೆ.
ಅಂದ್ರೆ ಬೆಳಿಗ್ಗೆಯಿಂದನೇ ನೀವು ಇಲ್ಲೇ ಪೂಜಾ ಕಾರ್ಯ?
ಮ್ಯಾಮ್, ಈಗ ಒಂದು 10 ದಿನದಿಂದ ಇಲ್ಲಿ ಕೆಲಸ ನಡೀತಾ ಇರುತ್ತೆ. ಈಗ ಕರೆಕ್ಟಾಗಿ ಒಂದು ವಾರದಿಂದ ಪೂರ್ತಿ ಕೆಲಸ ಶುರು ಆಗಿದೆ. ಅಂದರೆ ಇಲ್ಲೇ ಲಾಡು ಪ್ರಸಾದ ಎಲ್ಲ ಆಗಿ ಮತ್ತೆ ಎಲ್ಲ ದೇವಸ್ಥಾನದ್ದೆಲ್ಲ ಕ್ಲೀನಿಂಗ್ ಅದೆಲ್ಲ ನಡೆಯುತ್ತೆ. ಅದೆಲ್ಲ ಆದ್ಮೇಲೆ ನಿನ್ನೆಯಿಂದಾನೇ ಫುಲ್ ಎಲ್ಲ ಪೆಂಡಲ್ ಹಾಕೋದು ಅದೆಲ್ಲ ನಿನ್ನೆಯಿಂದಾನೇ ನಡೀತಾ ಇದೆ. ಫುಲ್ಲು ಒಂದು 10 ದಿನದಿಂದ ಫುಲ್ ಕೆಲಸ ನಡೀತಾ ಇದೆ ಮ್ಯಾಮ್.
ಸಕ್ಸಸ್ಫುಲ್ ಒಂದು ಏನು ಸ್ವಾಮಿಯ ಒಂದು ಜಯಂತಿ ಆಯ್ತು.
ಹೌದು.
ಊಟನೂ ಕೂಡ ತುಂಬಾ ರುಚಿಯಾಗಿತ್ತು. ನಾವು ಊಟ ಮಾಡಿದ್ವಿ. ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆನ ಮಾಡಿದ್ದೀರಾ. ನಿಜವಾಗ್ಲೂ ಗ್ರೇಟ್ ಅನಿಸ್ತಾ ಇದೆ.
ಎಲ್ಲ ಕ್ರೆಡಿಟ್
ಭಗವಂತನ ಕೃಪೆ.
ಅದೇ.
ಆಮೇಲೆ ಇದು ಮೇಡಮ್, ಇದಕ್ಕೆ ನೀವು ಹೆಂಗೆ ಸಿದ್ಧತೆ ಮಾಡ್ಕೊಂಡ್ರಿ ಈ ಒಂದು ಪೂಜೆ ಕಾರ್ಯಕ್ಕೆ, ಹೋಮಕ್ಕೆ ಎಲ್ಲ?
ಎಲ್ಲ ನಮ್ಮ ಇವ್ರು ನಮ್ಮ ಯಜಮಾನ್ರು ಇವರೇ ಎಲ್ಲ ರೆಡಿ ಮಾಡಿಸೋದು ಮ್ಯಾಮ್. ಪೂಜಾ ನಮ್ಮ ಮೇನ್ ಅರ್ಚಕರಿದ್ದಾರೆ, ಅವರು ಎಲ್ಲ ಮಾತಾಡಿ, ಕಮಿಟಿ ಮೆಂಬರ್ಸ್ ಎಲ್ಲ ಮಾತಾಡಿ, ಒಂದ್ಸಲ ಎಲ್ಲ ಮಾತಾಡಿ ಕೂತ್ಕೊಂಡು ಶುರು ಆಗುತ್ತೆ. ಬಟ್ 90% ಇವರೇ ಎಲ್ಲ ನೋಡ್ಕೊಳೋದು ಮ್ಯಾಮ್. ಮತ್ತು ಮಿಕ್ಕಿದ್ದೆಲ್ಲ ಅರ್ಚಕರು, ಪೂಜೆ ಇದೆಲ್ಲ ಅವ್ರ ಅರ್ಚಕರು, ಮೇನ್ ಅರ್ಚಕರು ನೋಡ್ಕೋತಾರೆ. ಅವ್ರ ಮುಖಾಂತರ ಇವರಿಬ್ಬರು ಮೇಯ್ನಾಗಿ ಇದನ್ನ ಇಷ್ಟು ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗ್ತಾರೆ ಮ್ಯಾಮ್. ಒಳಗಡೆ ಪೂಜೆದು, ಹೊರಗಡೆ ಎಲ್ಲಾರ ಕೈಯಿಂದ ಮ್ಯಾಮ್, ಎಲ್ಲಾರ ಕೈಗಳಿದೆ. ಎಲ್ಲರೂ ತುಂಬಾ ಸಹಾಯ ಮಾಡಿದ್ದಾರೆ, ಸ್ನೇಹಿತರಿಂದ ಹಿಡಿದು ರಿಲೇಷನ್ನಿಂದ ಹಿಡಿದು ಎಲ್ಲ. ಮತ್ತೆ ಇಲ್ಲಿ ತುಂಬಾ ಡಿವೋಟೀಸ್ ಇದ್ದಾರೆ ಮ್ಯಾಮ್. ಈ ಸ್ವಾಮಿಗೆ ತುಂಬಾ ಭಕ್ತಿಯಿಂದ ಮಾಡೋರಿದ್ದಾರೆ. ಮತ್ತೆ ಇಲ್ಲಿ ಯಾರನ್ನೂ ನಾವು ಕರೆಯೋದಿಲ್ಲ, ಅವ್ರಾಗ ಅವರೇ ಪ್ರೀತಿಯಿಂದ ಬಂದು ಮಾಡೋದು ಮ್ಯಾಮ್ ಇಲ್ಲಿ. ಮತ್ತೆ ನಾವೆಲ್ಲೂ ಒಂದು ಕಲೆಕ್ಷನ್ ಆಗಲಿ ಅದು ಇದು ಅಂತ ಎಲ್ಲೂ ಹೋಗಲ್ಲ ಮ್ಯಾಮ್. ಎಲ್ಲ ಪ್ರೀತಿಯಿಂದ ಭಕ್ತಿಯಿಂದ ಅವ್ರಿಗೇನು ಒಳ್ಳೇದಾಗಿದೆ ಅದ್ರ ಪ್ರತಿಫಲವಾಗಿ ತುಂಬ ಸೇವೆಗಳು ಮಾಡ್ತಾರೆ. ಮತ್ತೆ ಅವರು ಸಂತೋಷವಾಗಿ ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಮತ್ತೆ ಅವ್ರಿಗೆ ಏನು ಅನ್ಸುತ್ತೋ ಅದನ್ನ ದೇವ್ರಿಗೆ ಸಲ್ಲಿಸ್ತಾರೆ ಮ್ಯಾಮ್.
ಸ್ವಪ್ರೇರಿತರಾಗಿ ಸ್ವಾಮಿಗೆ ಒಂದು ಸೇವೆ
ಮಾಡ್ತಾರೆ ಮ್ಯಾಮ್, ಖಂಡಿತ ಮಾಡ್ತಾರೆ. ಆ ಸಂತೋಷ ನೀವು ನೋಡ್ತಿದ್ದೀರಲ್ಲ, ಕ್ರೌಡ್ನ ಗೊತ್ತಾಗ್ತಿದೆ ಅಲ್ಲ. ನೀವು ಪ್ರಸಾದದೆಲ್ಲಾನು ನೋಡಿದ್ದೀರಲ್ವಾ?
ಆಮೇಲೆ ಈ ಸಂದರ್ಭದಲ್ಲಿ ಯಾರ್ಯಾರು Thanks ಹೇಳಕ್ಕೆ ಇಷ್ಟಪಡ್ತೀರಾ?
ಫಸ್ಟು ನನ್ನ ತಂದೆ ಸಂಪತ್ ರೆಡ್ಡಿ ಅವರು 48-50 ವರ್ಷಗಳ ಮೊದಲು ಸ್ವಂತ ದುಡ್ಡು ಹಾಕಿ ಮಾಡಿದ್ದು ದೇವಸ್ಥಾನ. ಆಮೇಲೆ ಅವ್ರ ಕೈಲಿ ಆಗಲಿಲ್ಲ. ಆಮೇಲೆ ಎಲ್ಲ ಚಂದ ವಸೂಲಿ ಮಾಡಿ, ಜನಗಳ ಹತ್ರ ಎಲ್ಲ ಚಂದ ವಸೂಲಿ ಮಾಡಿ ಆಮೇಲೆ ದೇವಸ್ಥಾನ ಸ್ಥಾಪನೆ ಮಾಡೋದು. ಆ್ಯಕ್ಚುಲಿ ಅವರು ಕೊನೆಗೆ ಇಲ್ಲೇ ಕಣ್ಮುಚ್ಚೋದು. ದೇವಸ್ಥಾನ ಕೆತ್ತನೆ ಕೆಲಸ ನಡಿಬೇಕಾದ್ರೇ ಹೊರಟೋದ್ರು. ಆಮೇಲೆ ನಮ್ಮ ಮಾವರು ಚಿನ್ನಪಡ್ಡಿ ಅವರು ಇವರೆಲ್ಲ ಸೇರ್ಕೊಂಡು ಮಾಡಿದ್ರು. ನಾನು ಒಂದು 20 ವರ್ಷದಿಂದ ಸತತವಾಗಿ ದೇವರು ಸೇರಿಸ್ಕೊಂಡು ಈ ದೇವಸ್ಥಾನದ ಮುಖ್ಯ ಜವಾಬ್ದಾರಿಯನ್ನು ತಗೊಂಡು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಬಹುಮುಖ್ಯ ನಮ್ಮ ತ್ಯಾಗರಾಜನಗರದ ಜನತೆಯ ಆಶೀರ್ವಾದ, ಅವರ ಕೊಟ್ಟ ಪ್ರತಿಫಲ, ಇದರಿಂದ ಈ ದೇವಸ್ಥಾನ ಇವತ್ತು ಇಷ್ಟು ಇಂಪ್ರೂವ್ ಆಗೋದಕ್ಕೆ ನಮ್ಮ ತ್ಯಾಗರಾಜನಗರದ ಭಕ್ತಾದಿಗಳಿಂದ ಸಾಧ್ಯ.
ಅಂದ್ರೆ ಎಲ್ಲ ಜನತೆ ಸೇರಿ ಒಂದು ಹಬ್ಬ ತರ ಮಾಡ್ತಾ ಇದ್ದೀವಿ.
ಜನನೇ ಜನನೇ. ಹೌದಮ್ಮ, ಹೌದಮ್ಮ, ಹೌದಮ್ಮ. ಇವಾಗ ಅವ್ರು ಕೊಟ್ಟಿರೋದೇ ಇದು, ಅವ್ರು ಕೊಟ್ಟಿರೋ ದುಡ್ಡನ್ನೇ ಇದೆಲ್ಲ ಖರ್ಚು ಮಾಡ್ತಾ ಇರೋದೆಲ್ಲ ಅವ್ರು ಕೊಟ್ಟಿರೋ ದುಡ್ಡಲ್ಲೇ.
ಅವ್ರು ದಿನ ದೇವ್ರ ಹತ್ರ ಬಂದು ಏನು ದರ್ಶನ ಮಾಡಿ ಉಂಡಿಗೆ ಏನ್ ಹಾಕ್ತಾರಲ್ಲ ಮ್ಯಾಮ್, ಅದೇ ಎಲ್ಲಾನೇ ನಡೀತಾ ಇರೋದು.
ಓ ಹೌದು.
ಅದನ್ನ ನಡೆಸ್ತಾ ಇರೋದು ಅಷ್ಟೇನೆ ನಾವು.
ನಾವೇನು ಕೈಯಿಂದ ಹಾಕಿ ಮಾಡ್ತಾ ಇಲ್ಲ ಈಗ. ಎಲ್ಲ ಜನ ಕೊಡೋ ದುಡ್ಡು, ಭಕ್ತಾದಿಗಳಿಂದ ಪ್ರೀತಿಯಿಂದ ಬರೋ ದುಡ್ಡು.
ಅಲ್ಲಿ
ಕೆಲವರು ಡಿವೋಟೀಸ್ ತುಂಬ ದೊಡ್ಡ ದೊಡ್ಡ ಅಮೌಂಟ್ ಕೊಡ್ತಾರೆ, ಕೆಲವರು ತುಂಬ ತುಂಬ ದೊಡ್ಡ ಅಮೌಂಟ್ ಕೊಡ್ತಾರೆ ಬಿಡಿ. ಕೆಲವರೆಲ್ಲ 50,000, ಲಕ್ಷ, 2 ಲಕ್ಷ ಈಗೆಲ್ಲ ಕೊಟ್ಟಿದ್ದಾರೆ ಅನ್ನದಾನಕ್ಕೆ. ಅವರೆಲ್ಲರ ಸಹಕಾರದಿಂದ ಇದು ಸಂಪೂರ್ಣವಾಗಿ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ನಡೀತಾ ಇದೆ.
ಅಲ್ಲಿ ನನಗೆ ಹೊರಗೆ ಅನ್ಸಿದ್ದು ಎಲ್ಲೋ ಏನೋ ಮದ್ವೆ ಕಾರ್ಯ ನಡೀತಾ ಇದೆಯೇನೋ, ಅದಕ್ಕಿಷ್ಟ ತರಾನೇ ಇದೆ.
ಹೌದಮ್ಮ, ಹಾಗೆ ಮದುವೆ ಊಟದ ಥರನೇ ಇರುತ್ತೆ. ಹೌದು ಹೌದು.
ಪ್ರಸಾದ ಅಂದ ತಕ್ಷಣ ಏನೋ ಒಂದಿಷ್ಟು ಪಾಯಸ, ಒಂದ್ ಲಾಡು, ಸಿಂಪಲ್ ಆಗಿ ಅನ್ನ ಸಾರು ಮಾಡಿ ಮುಗಿಸ್ತಾರೆ ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ, ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ ನಮ್ಮ ಅಡುಗೆ ಭಟ್ರು. ಮದುವೆ ಊಟದ ಥರ ಇರುತ್ತೆ ಕಾರ್ಯಕ್ರಮ. ಬನ್ನಿ ಸರ್, ಬನ್ನಿ ಸರ್.
ಬನ್ನಿ ಬನ್ನಿ.
ಹ್ಮ್
ಒಟ್ಟಾರೆ ಇವತ್ತಿನ ಒಂದು ಹಬ್ಬ ಅಂತಾನೆ ಹೇಳ್ಬೋದು.
ಹ್ಮ್
ಅದು ಗ್ರ್ಯಾಂಡ್ ಆಗಿ ಸಕ್ಸಸ್ಫುಲ್ ಆಯ್ತು.
ಹೌದಮ್ಮ, ಖಂಡಿತ ಆಗಿದೆ.
ಈಗಲೂ ಇನ್ನೂ ನಿರಂತರವಾಗಿ ಊಟ ನಡೀತಾ ಇದೆ.
ನಡೀತಾನೆ ಇರುತ್ತೆ ಅಮ್ಮ.
ಮತ್ತೆ ಸಂಜೆನೂ ಇದೆ ಮಾ, ಸಂಜೆನೂ ಇದೆ ಹೇಳಿ.
ಇನ್ನ ನೀವು ನೋಡಿ,
ಸಂಜೆ
ಕಲ್ಯಾಣೋತ್ಸವ ಇದೆ ಸಂಜೆ.
ಸಂಜೆ ಕಲ್ಯಾಣೋತ್ಸವ ಇದೆ, ಸ್ವಾಮಿ ಮೆರವಣಿಗೆ ಇರತ್ತೆ ವರ್ಷ ವರ್ಷನೂ.
ಎಷ್ಟೊತ್ತಿಗೆ ಕಲ್ಯಾಣ?
ಈಗ 6:30ಗೆ ಶುರು ಆಗುತ್ತೆ ಮ್ಯಾಮ್, 6:30 7 ಗಂಟೆ ಅಷ್ಟು ಶುರು ಆಗುತ್ತೆ.
6:30.
ಈಗ ಒಂದ್ ಸ್ವಲ್ಪ ಹೊತ್ತು 1 ಅವರ್ ಬಾಗ್ಲಾಗ್ತೀವಿ, ಒಂದ್ 5 ಗಂಟೆಗೆ. ಮತ್ತೆ 6:30ಗಿಂದ ಮತ್ತೆ ಶುರು ಆಗುತ್ತೆ. ಮತ್ತೆ ಪೂಜೆ ತುಂಬಾ ಚೆನ್ನಾಗಾಗುತ್ತೆ.
ಕಲ್ಯಾಣೋತ್ಸವ
ಇದು ನೀವೆಲ್ಲ ನೋಡ್ಕೊಂಡು ಹೋಗಿ ಮ್ಯಾಮ್, ಇವತ್ತು ಹೆಂಗು ಬಂದಿದ್ದೀರಲ್ಲ.
ಪ್ರತಿ ವರ್ಷನೂ ಹಿಂಗೆ ಇರುತ್ತೆ ಅಮ್ಮ.
ಪ್ರತಿ ವರ್ಷ
ಪ್ರತಿ ವರ್ಷ 1,000 1,500 ಜನ ಊಟಕ್ಕೆ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ.
ಆ ಭಗವಂತನ ಕೃಪೆ ಶನೇಶ್ವರ.
ಸರ್, ಆಗ್ಲಿ, ಇನ್ನೂ ನಿಮ್ಗೆ ಇನ್ನೂ ಹೆಚ್ಚಿನ ಬಲ ಕೊಡ್ಲಿ ಮಾಡಕ್ಕೆ, ವರ್ಷ ವರ್ಷನೂ ಇನ್ನೂ ಹೆಚ್ಚಾಗ್ಲಿ. ಆ ಒಂದು ಕಾರ್ಯ, ಅನ್ನ ಪ್ರಸಾದ ಕೊಡೋ ಕಾರ್ಯ ಇದೆಯಲ್ಲ, ಸಾಮಾನ್ಯವಾದದ್ದಲ್ಲ.
ಇಲ್ಲ.
ಇನ್ನೂ ಹೆಚ್ಚಾಗಿ ಬೆಳೀಲಿ ಅಂತ ಭಗವಂತ ಅವನ ಆಶೀರ್ವಾದ ಇರ್ಲಿ ಅಂತ ಕೇಳ್ತೀನಿ. ಆಯ್ತು.
Thank you.
ಆಯ್ತು, ನಮಸ್ತೆ.